Hello everyone, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ಖುಷಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಫುಲ್ ಎಕ್ಸೈಟ್ಮೆಂಟಲ್ಲಿ ಎಲ್ಲರೂ ಹೊರಟಿದ್ದೀವಿ. ನಾಳೆ ಒಂದು ಫಂಕ್ಷನ್ ಇದೆ, ಅದೇನಂತ ಮುಂದೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇವಾಗ ನಾನು, ಗಮನ್, ಅಮ್ಮ ಎಲ್ಲ ಹೊರಟಿದ್ದೀವಿ. ಹಾಗೆ ಅಕ್ಕ ಎಲ್ಲ ಸಂಜೆ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ನಾವೇ ಹೋಗ್ತಾ ಇದ್ದೀವಲ್ಲ. ಹಾಗಾಗಿ ತುಷಾರ್ ಮತ್ತು ಬಂಟಿನೂ ಕೂಡ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಎಷ್ಟೊಂದು ಜನ ಕೇಳ್ತಾರೆ, ಅಂದರೆ ಗೊತ್ತಿಲ್ಲದೆ ಇರೋರು ನೋಡಿದ್ರೆ ಇಬ್ಬರು ಒಟ್ಟಿಗೆ ಇವರಿಬ್ಬರು ಟ್ವಿನ್ಸಾ ಅಂತ ಕೇಳ್ತಾ ಇರ್ತಾರೆ. ಮನೆಯಿಂದ ಬೇಗ ಹೊರಟ್ವಿ, ಹಾಗಾಗಿ ಇಲ್ಲೇ ಹೊರಗಡೆ ಎಲ್ಲಾದರೂ ತಿಂದ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಕಾಫಿ ಕುಡಿ, ಕಾಫಿ ಕುಡಿ.
ಸಾಂಗ್ ಬೇಕಾ? ಡ್ಯಾನ್ಸ್ ಮಾಡ್ತೀಯಾ? ಯಾವ್ದು ಬೇಕು? ಹಾಕುತ್ತೆ ನೋಡೋಣ. ಬಾ ಬಂಟಿ, ಮುಂದೆ ಬಾ ಬಾ.
ಕೈ ಬೆಚ್ಚಗವಲ್ಲ.
ತಿಂಡಿ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ಕಾರಲ್ಲಿ ಕುತ್ಕೊಂಡ ತಕ್ಷಣ ಗಮನು ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನಿಗೆ ತೋಬ ತೋಬ ಸಾಂಗ್ ಬೇಕಂತ ಹೇಳಿ. ಅದು ವೈಫೈ ಕನೆಕ್ಟ್ ಆಗ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿತ್ತು. ಅದಕ್ಕೇ ಗಮನ ಅಷ್ಟಕ್ಕೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟ. ನವೀನ್ ಬೇರೆ ಜೋರು ಮಾಡಿಬಿಟ್ರು, ಅವನು ಇನ್ನೂ ಫುಲ್ ಸ್ವಲ್ಪ ದುಃಖ ಮಾಡ್ಕೊಂಡು ಕೂತ್ಕೊಂಡ. ಅದಾದಮೇಲೆ ಸಾಂಗೆಲ್ಲ ವೈಫೈ ಸರಿ ಮಾಡಿಕೊಂಡು ಸಾಂಗೆಲ್ಲ ಹಾಕೊಟ್ಮೇಲೆ ಇವಾಗ ಫುಲ್ಲು ರೆಡಿಯಾಗಿ ಜೋಶಲ್ಲಿ ಹೊರಟಿದ್ದಾರೆ.
ಕರೀತಾರೆ ಅಂತ ನೋಡ್ಕೊಳ್ಳೋ.
ಜ್ಯೂಸ್ ಬೇಕಮ್ಮ?
ಏಕೆ?
ಇವಾಗ ಯಡಿಯೂರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಆದರೆ ಮಳೆ ಬಂತಲ್ಲ, ಹಾಗಾಗಿ ಇನ್ನೊಂದು ಸಲ ಹೋಗೋಣ ಅಂತ ಹೇಳಿ, ಬೇಡ ಅಂತ ಹೇಳಿ ಇವಾಗ ಹಾಸನ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಮಕ್ಕಳು 3 ಜನ ಕರ್ಕೊಂಡು ಮತ್ತೆ ಹೋಗೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ. ಹಾಗೆ ಆನ್ the way ಹೋಗ್ಬೇಕಾದ್ರೆ ಜಾತ್ರೆ ಇದೆ ಊರಲ್ಲಿ ಅಂತ ಗೊತ್ತಾಯಿತು, ಹಾಗೆ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ಚನ್ನರಾಯಪಟ್ಟಣ ಹತ್ರ ಹೋಗ್ಬೇಕಾದ್ರೆ ಇಲ್ಲಿ ಕತ್ರಿಘಟ್ಟ ಅಂತ ಊರು ಬರುತ್ತಲ್ಲ, ಅಲ್ಲೂ ಕೂಡ ತುಂಬ ಜೋರಾಗಿ ಜಾತ್ರೆ ನಡೀತಾ ಇತ್ತು, ಕತ್ರಿಘಟ್ಟ ಜಾತ್ರೆ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ ಹೇಳಿ. ಅಂದರೆ ಎಲ್ಲರೂ ಅಲ್ಲೇ ಪಕ್ಕದಲ್ಲೇ ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲೇ ಅಡುಗೆ ಮಾಡಿ ಏನೋ ಬಡಿಸ್ತಾಯಿದ್ರು. ಬಟ್ ನಾವು ಯಾವಾಗಲೂ ಈ ಜಾತ್ರೆಗೆ ಬಂದಿಲ್ಲ, ಹಾಗೆ ನೋಡ್ತಾ ಇದ್ವಿ ರೋಡಲ್ಲಿ ಹೋಗ್ತಾ ಹಾಗೆ ನೋಡ್ಕೊಂಡು ಹೋದ್ವಿ. ಬಟ್ ನಾವಿವಾಗ ಹೋಗ್ತಾ ಇರೋದು ನಮ್ಮೂರ ಹತ್ರ ಹಾಸನ ಹತ್ರ ನಡೆಯುವಂಥ ಕತ್ರಿಘಟ್ಟ ಜಾತ್ರೆಗೆ ಹೋಗೋಣ ಅಂತ. ಆಮೇಲೆ ಮಕ್ಕಳನ್ನು ಯಾವತ್ತೂ ಕರ್ಕೊಂಡು ಹೋಗಿಲ್ಲ, ನಾವು ಚಿಕ್ಕೂರಲ್ಲಿದ್ದಾಗ ಹೋಗ್ತಾಯಿದ್ವಿ. ಬಟ್ ಈ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋಣ, ಫಸ್ಟ್ ಟೈಮು ಹೇಗಿರುತ್ತೆ ಹಳ್ಳಿನಲ್ಲಿ ಜಾತ್ರೆ ಆದರೆ ಅಂತ ಹೇಳಿ ಕರ್ಕೊಂಡು ಹೋಗೋಣ ಅಂತ ನವೀನ್ಗೆ ಹೇಳ್ತಾ ಇದ್ದೀನಿ. ಹೋಗೋಕ್ಕೆ ಮುಂಚೆ, ಊರಿಗೆ ಹೋಗೋಕ್ಕಿಂತ ಮುಂಚೆ ಹಿಂಗೆ ಜಾತ್ರೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ, ಬಿಡಿ ನಮ್ಮನ್ನ ಅಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲನೂ.
ಗಮನ್ ತೇಜತ್ಗೆ ಏನ್ ಬೇಕು ಇಲ್ಲಿ? ಏನ್ ಬೇಕು ತೇಜತ್ಗೆ? ಯಾವ್ದು ಬೇಕು ಗಮನ್? ಯಾವ್ದಾದ್ರು ಒಂದೊಂದು ಒಬ್ಬೊಬ್ಬರು. ಓಕೆ ತೇಜತ್ ಯಾವ್ದು ಬೇಕು ನೋಡಪ್ಪ, ಯಾವ್ದು ಬೇಕು? ಯಾವುದು? ತೇಜತ್ಗೆ ಬೇಕೇನಪ್ಪ ಇದು? ನಿಂಗೆ ಡಾಕ್ಟ್ರದೇ ಬೇಕಾ? ಹಾಂ ಓಕೆ. ನಿಂಗೆ ಅದು? ತೇಜು ಬಾ, ಎತ್ಕೋತೀನಿ ಬಾ. ಬಂಟಿ ಬೇಡ.
ಅರ್ಧ ಕೆಜಿ ತಗೋತೀವಿ.
ಹಾಂ ನೋಡಿ ನೋಡಿ ನೋಡಿ.
ಇತ್ತು. ಹೌದು, ಖುಷಿ ಆಯ್ತಾ? ಇದೇ ಫಸ್ಟು ಮಕ್ಕಳೆಲ್ಲ ಈ ಜಾತ್ರೆಗೆ ಹೋಗ್ತಾ ಇರೋದು. ಹಾಗೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು, ಚೆನ್ನಾಗಿತ್ತು ಜಾತ್ರೆ ಎಲ್ಲ. ಹಾಗೆ ಈಗ ಮುಗಿಸ್ಕೊಂಡು ಇವಾಗ ಅಮ್ಮನ ನಮ್ಮೂರಿಗೆ ಬಿಡೋಣ ಅಂತ ಹೋಗ್ತಾಯಿದ್ವಿ. ಅಮ್ಮನ ಬಿಟ್ಬಿಟ್ಟು ನೆಕ್ಸ್ಟು ನಾವು ನವೀನ್ ಮನೆಗೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ಮನೆ ಹತ್ರ ಇಳ್ಕೊಂಬಿಡೋಣ. ಇವಾಗ ಮನೆ ಬಂತು, ಆಮೇಲೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಫಂಕ್ಷನ್ ಅಂತ ಹೇಳಿದ್ನಲ್ಲ, ಅದು ಇದು ತನ್ವಿಕಾ ತಶ್ವಿಕಾ ಅಂತ ಇದೆ ನನ್ನ ಅಕ್ಕನ ಮಕ್ಕಳು. ಇವ್ರದ್ದು ನಾಳೆ ಬರ್ತಡೇ ಇದೆ. ಹಾಗಾಗಿ ಈ ಫಂಕ್ಷನ್ಗೆ ಅಂತಲೇ ನಾವು ಬೆಂಗಳೂರಿಂದ ಬಂದಿದ್ದು.
ಅಲ್ಲಿ ತನ್ವಿಕಾ
ಹಾಗಾಗಿ ಅಮ್ಮನ್ನೆಲ್ಲ ಇಲ್ಲಿ ಬಿಟ್ಬಿಟ್ಟು ಇವಾಗ ನವೀನ್ ಮನೆಗೆ ಹೋಗೋಣ, ನಾಳೆ ಫಂಕ್ಷನ್ಗೆ ಅಲ್ಲಿಂದನೇ ಬರೋಣ ಅಂತ ಹೇಳಿ ನಾವು ರೆಡಿ ಆಗ್ತಾಯಿದ್ದೀವಿ.
ಡಾಕ್ಟರ್
ಇವಾಗ ಊಟ ಮುಗಿಸ್ಕೊಂಡು ಅಮ್ಮ ಅಷ್ಟರೊಳಗೆ ಅಡುಗೆ ಮಾಡಿಬಿಡ್ತಾರೆ. ಇಲ್ಲಿ ಮಕ್ಳ ಜೊತೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವಿವಾಗ ಹೊರಡ್ತೀವಿ.
ಮಮ್ಮ ಬಾಯ್ ಬಂಟಿ, ಬಂಟಿ ಬಾಯ್ ಬಾಯ್, ಟಾಟಾ ಬಾಯ್.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನವೀನ್ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ನವೀನ್ ಅವ್ರ ಮನೆ ಏನೋ ತುಂಬ ಹತ್ರನೇ ಇದೆ, 2 ಕಿಲೋಮೀಟರು. ಹಾಗಾಗಿ ಇವಾಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಬರ್ತಡೇಗೆ ಅಲ್ಲಿಂದನೇ ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಇವತ್ತು ಒಂದು ವಾರದಿಂದ ಮಾವವರು ನಾಯಿ ಮರಿ ತೊಗೊಂಬಂದಿದ್ದಾರೆ. ಗಮನ್ಗೆ ಫುಲ್ಲು ಹೇಳ್ತಾನೆ ಇದ್ದರು ಫೋನ್ ಮಾಡಿ ಎಲ್ಲ. ಹಾಗಾಗಿ ಇವನು ಕೂಡ ಫುಲ್ ಎಕ್ಸೈಟ್ಮೆಂಟಲ್ಲಿ ನಾಯಿ ಮರಿದೆ ಅಂದ ತಕ್ಷಣ ಫುಲ್ ಮನೆಯಿಂದ ರೆಡಿಯಾಗಿ ಬಂದ್ಬಿಟ್ಟ. ಇಲ್ಲಾಂದರೆ ಸ್ವಲ್ಪ ಮಕ್ಕಳು ಎಲ್ಲ ಇದ್ರಲ್ಲ, ಕರ್ಕೊಂಡು ಬರೋದು ಕಷ್ಟ ಆಗ್ತಾಯಿತ್ತು. ಅವ್ರ ಜೊತೆ ಆಟ ಆಡ್ತೀನಿ ನಾನು. ನಾಯಿ ಮರಿದೆ ಅಂದ ತಕ್ಷಣ ಎಲ್ಲನೂ ಬಿಟ್ಟು ಮನೆಗೆ ಓಡಿ ಬಂದ್ವಿ.
ಅಪ್ಪನ ಮಾವು ಅಂತ ಬೇಡ.
ಡುಗ್ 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 ಅಂತೈತಿ, ಡುಗ್ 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 ಅಂತೈತಿ.
ಹಾಲು ಅನ್ನ ತಿನ್ನೋದು ಅಷ್ಟಕ್ಕೆ ಸಾರನ್ನ ತಿನ್ನಕ್
ಬಿಡ, ನೀನ್ ತಿನ್ನಲ್ಲ.
ಅದು ಹಂಗೆ.
ಬಾಯ್ ಗಮನ ಹಿಡ್ಕೊಳ್ಳಿ. ಚೂ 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 ಗಮನ್.
ಹಂಗ ನಿಂತ್ಕೊಳ್ಳದ, ಏನು ಮಾಡಲ್ಲ, ನಿಂತ್ಕೊಳ್ಳವಲ್ಲೇ. ಸಂಧಿ ಕೈ ಬಿಡು ಬಾರೆ ಪಾಪ.
ಎಲ್ಲರೂ ಒಟ್ಟಿಗೆ ಕೂತು ಊಟ ಮುಗಿಸಿ ಇವಾಗ ನನ್ನ ವರ್ಕ್ ಇದೆ, ನಾನು ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಏನು ಮಾಡ್ತಿದ್ದೀ?
ಮತ್ತೆ ಮತ್ತೆ ನಾನು ಮಾತ್ರ ಗೊತ್ತಿಲ್ಲ.
ಹಾಂ, ಏಕೆ ಬಿಡು, ನಾನು ವರ್ಕ್ ಮಾಡಬೇಕು, ಹೋಗಿ ಮಲ್ಕೋ, ಹೋಗ್ ಚಿನ್ನೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you all.